ಒಬ್ಬನ ಜೊತೆನೇ ಓಡಾಡೋ ಅಭ್ಯಾಸ ಇರಲ್ಲ. ತುಂಬ ಹುಡುಗರ್ನ ಅಂದರೆ ಒಬ್ರ ಮೇಲೆ ಅವ್ರಿಗೆ ಏನಂದರೆ ಅಟ್ರ್ಯಾಕ್ಷನ್ ಒಂದು ಸತಿ ಅಷ್ಟೇ ಅವ್ರಿಗೆ ಆಗೋದು. ಆಮೇಲೆ ಅವ್ರಿಗೆ ಇನ್ನೊಬ್ಬರ ಜೊತೆ ಓಡಾಡಬೇಕು ಅಂತ ಅವ್ರಿಗೆ ಒಂಥರ ಮನ್ಸಲ್ಲಿ ಫೀಲಿಂಗ್ ಬಂದ್ಬಿಡುತ್ತೆ.
ಹಿಂಗೆ ಹಿಂಗಿರ್ಬೇಕು.
ಇವಾಗ ಎಲ್ಲ ಬರೀ ಮನಿ ಲೈಫ್ ಟಚಸ್ ಇದ್ರೇನೆ ಎಲ್ಲ ಅಂತ ಇವಾಗ ಪ್ರಿಫರ್ ಮಾಡಿ.
ಅಂತ ಅನ್ಸ ಪ್ಯೂರ್.
ಸರಿ ಅನ್ಸುತ್ತೆ ಅಂತಲ್ಲ, ಎಷ್ಟು ದಿನ ಮಾಡೋಕ್ಕಾಗುತ್ತೆ ಅಂತ ಸರಿ ಅನ್ಸುತ್ತೆ ಅಂದರೆ ಫ್ಯಾಮಿಲಿ ಎಲ್ಲ ಬಿಟ್ಟು ಎಲ್ಲ ಅವ್ರಿಗೋಸ್ಕರ ಮಾಡಿ ಲಾಸ್ಟಲ್ಲಿ breakup ಅನ್ನ ಬಂದರೆ, ಇವಾಗ ಅಪ್ಪ ಅಮ್ಮಂಗೂ ಮಾಡಿಲ್ಲ, ಹುಡುಗಿ ಎಲ್ಲ ಹುಡುಗಿಗೆ ಮಾಡ್ಬಿಟ್ಟು ಅಪ್ಪ ಅಮ್ಮಂಗೋಸ್ಕರ ನಾವು ಯೋಚನೆ ಮಾಡಿದಾಗ ಹೆಂಗೆ ಅನ್ಸುತ್ತೆ ನಮಗೆ? ಎಲ್ಲ ಹುಡುಗಿಗೋಸ್ಕರ ಮಾಡಿದ್ವಿ, ಕಾಸು ಇಲ್ದಂಗೆ ಸಾಲ ಗೀಲ ಎಲ್ಲ ಮಾಡ್ಕೊಂಡು ಎಲ್ಲ ಮಾಡಿದ್ವಿ, ಆದರೆ ನಮಗೋಸ್ಕರ ಯಾರು ಮಾಡಿದ್ರೆ ಯಾರು ಮಾಡಿಲ್ವಲ್ಲ.
ಅಮ್ಮ ಒಪ್ಕೊಂಡಿಲ್ಲ, ಇರೋ ಅಷ್ಟು ದಿವಸ ಇರ್ತಾರೆ, love ಮಾಡೋ ಅಷ್ಟು ದಿವಸ ಮಾಡ್ತಾರೆ. ಏನೋ ಒಂದಾಯ್ತು, ಮನೇಲಿ ಒಪ್ಕೊಂಡಿಲ್ಲ, ಅದು ಇದು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಲ್ಲ, ಅವ್ರು ಹೋಗ್ಬಿಡ್ತಾರೆ. ಮತ್ತೆ ಪ್ರಾಬ್ಲಮ್ ಆಗೋದು ಯಾರಿಗೆ?
ಹುಡುಗಿ ಆದರೆ ಒಂದು ವಾರ, ಒಂದು ತಿಂಗಳು ಆಯ್ತು ಬಿಡಿ, ಒಂದು ವರ್ಷನೇ ಹೇಳ್ತಾರೆ ಅಷ್ಟೇ. ಹುಡುಗ ಆದರೆ ಬರೀ ಕುಡ್ಕೊಂಡು ಅವ್ರ ಫ್ಯಾಮಿಲಿಗೋಸ್ಕರ ಹುಡುಗ ನೋಡಲೇಬೇಕಲ್ಲ.
ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ನಾನು ಅಂಜಲಿ. ಇವತ್ತು ನಾನು ಅವ್ರ ಹತ್ರ ಕೇಳಕ್ ಹೋಗ್ತಿರುವಂತ ಒಂದು ಪ್ರಶ್ನೆ ಅಂದ್ರೆ ಸಿಂಪಲ್ ಆಗಿದೆ. ಅದು ಏನು ಅಂದ್ರೆ, ಪ್ರೀತಿ ಅಂತ ಬಂದಾಗ ಅದರಲ್ಲಿ breakup ಮಾಡ್ಕೊಳ್ಳೋದು ಹುಡುಗನ ಹುಡುಗಿನ? ಇದ್ರ ಬಗ್ಗೆ ಯುವಕ ಯುವತಿಯರು ಏನ್ ಹೇಳ್ತಾರೆ, ಅವ್ರಿಗೆ ಇದ್ರ ಬಗ್ಗೆ ಇರುವಂತ ಅಭಿಪ್ರಾಯ ಏನು ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಾನು ಇವತ್ತೊಂದು ಸಿಂಪಲ್ ಕ್ವಶನ್ ತಗೊಂಡ್ಬಂದಿದ್ದೀನಿ. love ಅಲ್ಲಿ breakup ಮಾಡ್ಕೊಳ್ಳೋದು ಹುಡುಗ್ರ ಹುಡುಗಿಯರ ಅಂತ ನಿಮ್ಗೆ ಏನ್ ಅನ್ಸುತ್ತೆ?
ಮೋಸ್ಟ್ ಆಫ್ the person ನನಗೆ ಗೊತ್ತಿರೋ ಹಾಗೆ ಈ ಜನ್ರೇಷನಲ್ಲಿ ಹುಡುಗಿರೇ ಮಾಡ್ತಾ ಇರೋದು.
ಓಕೆ, ಅದಕ್ಕೆ ಮೈನ್ ರೀಸನ್ ಏನಂತ ಅನ್ಸುತ್ತೆ?
ಬೇರೆಯವ್ರ ಜೊತೆ ಅಫೇರ್ಸ್ ಆಗಿರ್ಬೋದು, ಇಲ್ಲ ಅಂದರೆ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬಿಟ್ಟು ಫ್ರೆಂಡಾಗಿ ಅಡ್ವಾಂಟೇಜ್ ತೊಗೊಳ್ಳೋದಾಗಿರ್ಬೋದು, ಮತ್ತು ಮಿಸ್ಕಮ್ಯುನಿಕೇಷನ್ಸ್, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ.
ಆದ್ರಿಂದ ಮೋಸ್ಟ್ ಆಫ್ the time ಹುಡುಗಿಯರೇ ಅಂತ ಹೇಳ್ತೀರಾ. ಇದಲ್ಲದೆ ಈಗ ಹುಡುಗ ಹುಡುಗಿ ಒಂದು ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ ಅಂದ್ರೆ ಈಗ ಈಗೋ ಜಾಸ್ತಿ ಬರುತ್ತೆ, ಆದ್ರಿಂದ ಈಗೋದಿಂದ breakup ಆಗುತ್ತೆ ಅಂತ ಹೇಳ್ತಾರೆ, ಹೌದಾ?
ಹಾಂ, ಹೌದು. ಈಗೋ ಅಲ್ಲಿ ಹೇಳ್ಬೇಕಂತ ಅಂದ್ರೆ
ಈಗೋಗಿಂತ ಬೆಟರ್ ಒನ್ ಸಿಕ್ಕಿದ್ರೆ ನೀನ್ ಯಾಕೆ ಇನ್ನೊಬ್ರು ಅಂತ ಹೋಗ್ತಾರೆ ಅಷ್ಟೇ.
ಅದ್ರಲ್ಲಿ ಯಾರು, ಹುಡುಗ್ರ ಹುಡುಗಿಯರ?
ಬೆಟರ್ ಒನ್ ಹುಡುಗರು ಹೋಗ್ತಾರೆ, ಹುಡುಗಿರು ಹೋಗ್ತಾರೆ, ಇಬ್ರು ಸರಿ ಇಲ್ಲ ಹೇಳ್ಬೇಕಂದ್ರೆ. ಬರೀ ಹುಡುಗಿರ್ದು ಮಾತ್ರ ತಪ್ಪಿಲ್ಲ, ಹುಡುಗರ್ದು ತಪ್ಪಿರುತ್ತೆ.
ಓಕೆ
ಅವರು ಹಂಗೆ ಲೈಕ್ ಏನಾದರೂ ಇನ್ನೊಂದು ಮನೆ ಪ್ರಾಬ್ಲಮ್ಸು ಇರುತ್ತೆ, ಅದರಿಂದನೂ ಹೋಗ್ತಾರೆ. ಎಲ್ಲರೂ ಎಲ್ಲ ಹುಡುಗರು ಹಂಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಒಳ್ಳೆಯವರು ಇರ್ತಾರೆ. ಬಟ್ ಈಗಿನ ಜನ್ರೇಷನಲ್ಲಿ ಈಕ್ವಲ್ ಇಬ್ರು, ಬರೀ ಹುಡುಗಿರ್ ಬಗ್ಗೆ ಅಂತಲ್ಲ, ಇಬ್ರು ಈಕ್ವಲ್ 50-50 ನನ್ನ ಪ್ರಕಾರ.
ಓಕೆ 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 ಓಕೆ. ಈಗ love ಅಲ್ಲಿ ಈಗ ಸೀರಿಯಸ್ನೆಸ್ ಇದೆ ಅಂತ ಅನ್ಸುತ್ತಾ ನಿಮಗೆ? love ಅಂತ ಬಂದಾಗ ಈಗ ಸೀರಿಯಸ್ ಆಗಿ ತಗೊಂತಾರೆ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು ತಗೊಂತಾರೆ ಅಂತ ಅನ್ಸುತ್ತಾ?
ಅದಾದರೆ ಹೇಳ್ಬೋದು. ಕೆಲವೊಬ್ರು ತುಂಬ ಸೀರಿಯಸ್ ಆಗಿ ತಗೋತಾರೆ, ಆದರೆ ಕೆಲವೊಬ್ರು ತುಂಬ ಟೈಮ್ ಪಾಸ್ ಆಗಿ ತಗೋತಾರೆ. ಕೆಲವೊಬ್ರು ಮನಿ ಮೈಂಡೆಡ್ ಆಗಿರ್ತಾರೆ. ಮನಿ ಮೈಂಡೆಡ್ ಆಗಿದ್ದಾಗ ಎಷ್ಟೇ ಇಂಪಾರ್ಟೆನ್ಸ್ ಕೊಟ್ಟಿದ್ರು ಚಿಕ್ಕ ಚಿಕ್ಕ ಸಿಲ್ಲಿ ರೀಸನ್ಸ್ಗೆಲ್ಲ ರಿಜೆಕ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. It matters.
Okay,
but ಏನಂದ್ರೆ ಈಗಿನ ಜನ್ರೇಷನ್ love ಸ್ವಲ್ಪ ಫಸ್ಟ್ ಥರ ಇಲ್ಲ. ಓಲ್ಡ್ ಜನ್ರೇಷನ್ ಅಂದರೆ ಸಿನ್ಸಿಯಾರಿಟಿ ಇಲ್ಲ.
Sincerity ಇಲ್ಲ.
ಓಲ್ಡ್ ಜನ್ರೇಷನ್ ಅಂದರೆ ಏನೇ ಆದರೂ ಬಿಡಬಾರ್ದು, ಹಿಂಗೆ ಹಿಂಗಿರ್ಬೇಕು.
ಇವಾಗ ಎಲ್ಲ ಬರೀ ಮನಿ ಲೈಫ್ ಟಚಸ್ ಇದ್ರೇನೆ ಎಲ್ಲ ಅಂತ ಇವಾಗ ಪ್ರಿಫರ್ ಮಾಡ್ತಾರೆ.
ಅಂತ ಅನ್ಸ. ಪ್ಯೂರ್ ಆದ love ಕಾಣೋದ್ ಸ್ವಲ್ಪ ಕಷ್ಟ, ಅದೇ ಮೇನ್ ಅಂತೀರಾ breakup?
ಯಾ, ಹೌದು.
ಇಲ್ಲ, ಮನೆಯವ್ರದ್ದು ಪ್ರಾಬ್ಲಮ್ ಇರುತ್ತೆ.
ಅದೇ ನಾನು ಹೇಳ್ದಂಗೆ ಮನೇಲಿ ಪ್ರಾಬ್ಲಮ್ ಇದ್ರೂ ಪ್ಯೂರ್ love ಆಗಿದ್ರೆ, ತುಂಬ ಟ್ರೂ love ಆಗಿದ್ರೆ ಒಪ್ಪಿಸ್ಕೊಂಡು ವೆಯ್ಟ್ ಮಾಡ್ಕೊಂಡು ಮಾಡ್ಕೋತಾರೆ. ಆದರೆ ಕೆಲವೊಂದು ಇದ್ರಲ್ಲಿ ಏನಾಗುತ್ತೆ ಅಂತ ಅಂದರೆ, ನಮ್ಮ ಅಪ್ಪ ಅಮ್ಮ ಒಪ್ಕೊಂಡಿಲ್ಲ, ಇರೋ ಅಷ್ಟು ದಿವಸ ಇರ್ತಾರೆ, love ಮಾಡೋ ಅಷ್ಟು ದಿವಸ ಮಾಡ್ತಾರೆ. ಏನೋ ಒಂದಾಯಿತು, ಮನೇಲಿ ಒಪ್ಕೊಂಡಿಲ್ಲ, ಅದು ಇದು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಲ್ಲ, ಅವ್ರು ಹೋಗ್ಬಿಡ್ತಾರೆ. ಮತ್ತೆ ಪ್ರಾಬ್ಲಮ್ ಆಗೋದು ಯಾರಿಗೆ? ಹುಡುಗಾಗೆ ಇಲ್ಲ ಅಂದರೆ ಹುಡುಗಿಗೆ ಅಲ್ವಾ?
ಹುಡುಗಿಗೆ. ಓಕೆ, ಇವಾಗ ಅಂದ್ರೆ ಒಂಥರ ಟೈಮ್ ಲಿಮಿಟ್ love ಅಂತ ಹೇಳ್ತೀರಾ, ಒಂಥರ ಟೈಮ್ ಇಟ್ಕೊಂಡು ಈಗ ನೆಸೆಸರಿ ಇದ್ದಾಗ love ಮಾಡ್ತಾರೆ, ಆಮೇಲೆ ಸಡನ್ ಆಗಿ ಬಿಟ್ಬಿಡೋದೇ ಜಾಸ್ತಿ.
ಹೌದು. ಯಾ, ಹೌದು, ಕರೆಕ್ಟ್, 100% ಅದೇ ಥರನೇ ಇವಾಗಿರೋದು.
love ಅಲ್ಲಿ breakup ಮಾಡ್ಕೊಳ್ಳೋದು ಹುಡುಗನ ಹುಡುಗಿನ?
ಹುಡುಗಿನೇ.
ಯಾಕೆ?
ಯಾಕೆ ಅಂದರೆ ಅವ್ರಿಗೆ ಬೇರೆಯವ್ರು ಯಾರು ಸಿಕ್ಕಿದಾಗ breakup ಮಾಡ್ಕೊತಾರೆ. ದುಡ್ಡು ಜಾಸ್ತಿ ಆದಾಗ ನಾವೇನಾರು ಖರ್ಚು ಮಾಡ್ತೀವಲ್ಲ ಜಾಸ್ತಿ, ಇದರಲ್ಲಿ breakup ಜಾಸ್ತಿ ಇದು ಮಾಡ್ಕೊಂತಾರೆ. ಬೇರೆ ಇನ್ನೂ ಜಾಸ್ತಿ ಸಿಗ್ತಾರಲ್ಲ ಆ ಥರ.
ಓಕೆ, ನಿಮ್ ಪ್ರಕಾರ ಹುಡುಗಿಯರಿಗೆ ನಾವ್ ಎಷ್ಟು ಖರ್ಚು ಮಾಡಿದ್ರು ಇನ್ನೊಂಚೂರು ಖರ್ಚು ಮಾಡೋರು ಸಿಕ್ಕರೆ ಹೋಗ್ತಾರೆ ಅಂತ ಹೇಳ್ತಿರೋದಾ?
ಹಂಗಲ್ಲ, ಹುಡುಗಿರಿ ಎಲ್ಲ ಹುಡುಗಿ ಸರಿ ಇಲ್ಲ ಅಂತಲ್ಲ, ಚೆನ್ನಾಗಿರೋ ಹುಡುಗಿರು ಅವರೇ, ಒಳ್ಳೆ ಹುಡುಗಿರು ಅವರೇ.
ಹಾ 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 ಓಕೆ
ಎಲ್ಲ ಹುಡುಗಿರಿಗೂ ಹೇಳ್ತಲ್ಲ, ಒಳ್ಳೆ ಹುಡುಗಿರು ಅವರೇ, ಎಲ್ಲರಿಗೂ ತಪ್ಪಾಗಿ ಹೇಳೋಕ್ಕಾಗಲ್ಲ. ಅದೇ ಖರ್ಚು ಮಾಡ್ಸೋ ಹುಡುಗಿರಿಗೆ ಹೇಳ್ತಾರದು.
ಓಕೆ. ಹುಡುಗಿಯರ್ ಅಂದ್ರೆ ಖರ್ಚು ಮಾಡ್ಸಿದ್ರೆ ಬೇಗ ಉಳ್ಕೊಂತಾರೆ, ಖರ್ಚು ಮಾಡ್ಸಿಲ್ಲ ಅಂದ್ರೆ ಹೊಂಟೋಗ್ಬಿಡ್ತಾರೆ ಅಂತನಾ?
ಇಲ್ಲ, ಒಬ್ಬೊಬ್ರು ಒಂದೊಂದು ಹುಡುಗಿರ್ ಮೈಂಡ್ಸೆಟ್ ಹಂಗಿರುತ್ತೆ, ಎಲ್ಲ ಹುಡುಗಿರಿಗೆ ಹೇಳ್ತಲ್ಲ.
ಹಾ ಓಕೆ. ಈಗ breakup ಗೆ ಮೇನ್ ರೀಸನ್ ಏನಂತೀರಾ?
breakup ಮೇನ್ ರೀಸನ್ ಅದೇ, ಜಾಸ್ತಿ ಟೈಮ್ ಕೊಡೋಕೆ ಹೋಗ್ಬಾರ್ದು ಹುಡುಗರು.
ಹಾ
ನಾವು ಹುಡುಗರು ಬ್ಯುಸಿ ಅನ್ನೋ ಥರ ತೋರ್ಸ್ಕೊಬೇಕು, ಸೈಲೆಂಟ್ ಆಗಿದ್ರು ನಾವು ಫ್ರೀ ಆಗಿದ್ರು ಬ್ಯುಸಿ ಅನ್ನೋ ಥರ ತೋರ್ಸ್ಕೊಬೇಕು.
ಹ್ಮ್
ಹಂಗೆ ತೋರ್ಸ್ಕೊಳಾಗ್ಲೇ ನಾವು ಕರೆಕ್ಟಾಗಿರೋದು. ಇಲ್ಲಾಂದರೆ ನಾವು ಫ್ರೀ ಆಗಿ ಇದ್ಬಿಟ್ರೆ ಅವ್ರಿಗೆ ಲೀನೆಸ್ ಬಂದ್ಬಿಡ್ತದೆ.
ಓ ಹಂಗೆ.
ಹಂಗೆ ಅವಾಗ ಜಾಸ್ತಿ ಇದಾಗೋಯ್ತು.
ಹಾ
ಅವಾಗ ಬ್ರೇಕಪ್ಪನ್ನು ನಾವೇನೇ ಅಂದ್ರೂ ಅವ್ರಿಗೆ ಅರ್ಥ ಮಾಡ್ಕೊಳಲ್ಲ. ಅವಾಗ ನಮ್ಮದೇ ತಪ್ಪು, ಅವ್ರದ್ದೇ ತಪ್ಪಿದ್ರೆ ನಮ್ಮದೇ ತಪ್ಪು ಅನ್ನೋ ಥರ ನಾವು ಮಾತಾಡ್ಕೊಬೇಕಷ್ಟೆ.
ಹಾ ಹಾ
ಅವ್ರದ್ದೇ ತಪ್ಪಿದ್ರೆ ನಾವೇ ಸಾರಿ ಕೇಳ್ಕೊಂಡು ಹೋಗ್ಬೇಕು ಅಂಥರ.
ಹಾ
ಸರಿ ಅನಿಸುತ್ತೆ ಅಂತಲ್ಲ, ಎಷ್ಟು ದಿನ ಮಾಡೋಕ್ಕಾಗುತ್ತೆ ಅಂತ ಸರಿ ಅನಿಸುತ್ತೆ ಅಂದರೆ ಫ್ಯಾಮಿಲೆಲ್ಲ ಬಿಟ್ಟು ಎಲ್ಲ ಅವ್ರಿಗೋಸ್ಕರ ಮಾಡಿ ಲಾಸ್ಟಲ್ಲಿ breakup ಅನ್ನೋ ಬಂದರೆ, ಇವಾಗ ಅಪ್ಪ ಅಮ್ಮಂಗೂ ಮಾಡಿಲ್ಲ, ಹುಡುಗಿ ಎಲ್ಲ ಹುಡುಗಿಗೆ ಮಾಡ್ಬಿಟ್ಟು ಅಪ್ಪ ಅಮ್ಮಂಗೋಸ್ಕರ ನಾವು ಯೋಚನೆ ಮಾಡಿದಾಗ ಹೆಂಗೆ ಅನಿಸುತ್ತೆ ನಮಗೆ.
ಹಾ ಹಾ
ಎಲ್ಲ ಹುಡುಗಿಗೋಸ್ಕರ ಮಾಡಿದ್ವಿ, ಕಾಸು ಇಲ್ದಂಗೆ ಸಾಲ ಗೀಲೆಲ್ಲ ಮಾಡ್ಕೊಂಡು ಎಲ್ಲ ಮಾಡಿದ್ವಿ.
ಹ್ಮ್ ಹ್ಮ್
ಆದರೆ ನಮಗೋಸ್ಕರ ಯಾರು ಮಾಡಿದ್ರು? ಯಾರು ಮಾಡಿಲ್ವಲ್ಲ. ಅಪ್ಪ ಅಮ್ಮ ಇವಾಗ ಅಪ್ಪ ಅಮ್ಮನ ಹತ್ರ ನಾವು ಮರ್ಯಾದೆ ಹಾಳು ಮಾಡ್ಕೊಂಡು, ಫ್ರೆಂಡ್ಸ್ ಹತ್ರ ಹಾಳು ಮಾಡ್ಕೊಂಡು ನಾವು ಇವಾಗ ಸುಮ್ಮನೆ ಒಬ್ಬನೇ ಥರ ನಿಂತಿದ್ದೀವಿ.
ಹ್ಮ್ ಓಕೆ.
ಏನು ಮಾಡೋಕ್ಕಾಗುತ್ತೆ? breakup ಆದ ಕಾರಣನೇ ಥರ್ಡ್ ಪರ್ಸನ್ ಅಂತಂದು ಬಂತ ಅಂದರೆ breakup ಅನ್ನೋದು ಬೇರೆ ಕಡೆಯಿಂದ ಆಗಲ್ಲ, ಥರ್ಡ್ ಪರ್ಸನ್ನೇ ಆಗೋದು.
ಹ್ಮ್
ಆ ಹುಡುಗ ಅವರಿಬ್ಬರ ಲವ್ವರ್ಸಲ್ಲಿ ಇದರಲ್ಲಿ ಕರೆಕ್ಟಾಗಿ ಇರ್ತಾರೆ.
ಹಾ
ಥರ್ಡ್ ಪರ್ಸನ್ ಬಂದರೆ breakup ಆಗೇ ಆಗುತ್ತೆ.
ಓಕೆ.
ಅವ್ರು ಇಲ್ಲ ಅಂದರೆ ಕರೆಕ್ಟಾಗಿರುತ್ತೆ love.
ಹಾ ಓಕೆ
ಹುಡುಗ ಹುಡುಗಿಲೆಲ್ಲ ಏನು ಪ್ರಾಬ್ಲಮ್ ಇರಲ್ಲ.
ಓಕೆ. ಈ ಕಿವಿ ಮಾತೊಂದು ಹೇಳೋದಾದ್ರೆ ಈ ಹುಡುಗರಿಗೆ ಹುಡುಗಿಯರಿಗೆ breakup ಮಾಡ್ಕೊಳ್ಳೋರಿಗೆ ಮೈನ್ ಆಗಿ ಏನ್ ಹೇಳ್ತೀರಾ?
ಏನು ಹೇಳೋದಿಲ್ಲ, ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಂಡು ಚೆನ್ನಾಗಿರಿ. Breakup ಮಾಡ್ಕೊಂಡ್ರೆ ಹುಡುಗ ಆಗಲಿ ಹುಡುಗಿ ಆಗಲಿ ಇಬ್ಬರು ಕಷ್ಟಪಟ್ಟೇ ಬರ್ತಾರೆ. ಅವ್ರು ಕಷ್ಟಪಟ್ಮೇಲೆ ಅವ್ರು ಎಫರ್ಟ್ ಹಾಕೋದು ಫ್ಯಾಮಿಲಿ ಅವ್ರು ಎಫರ್ಟ್ ಹಾಕ್ತಾರೆ, ಹುಡುಗ ಹುಡುಗಿ ಎಫರ್ಟ್ ಹಾಕಲ್ಲ. ಅವ್ರಿಗೇನು ಅವ್ರ ಪಾಡಿಗೆ ಅವ್ರು ಹುಡುಗ ಆಗಲಿ, ಹುಡುಗ ಆದರೆ ಕುಡ್ಕೊಂಡು ಇದು ಮಾಡ್ತಾರೆ, ಹುಡುಗಿ ಆದರೆ ಒಂದು ವಾರ ಒಂದು ತಿಂಗಳು ಆಯ್ತು ಬಿಡಿ, ಒಂದು ವರ್ಷನೇ ಅಳ್ತಾರೆ ಅಷ್ಟೇ. ಹುಡುಗ ಆದರೆ ಬರೀ ಕುಡ್ಕೊಂಡು ಅವ್ರ ಫ್ಯಾಮಿಲಿಗೋಸ್ಕರ ಹುಡುಗ ನೋಡಲೇಬೇಕಲ್ಲ. ಹುಡುಗಿ ಅವ್ರ ಫ್ಯಾಮಿಲಿ ಒಂದೇ ಒಂಚೂರು ಕೆಟ್ಟ ಹೆಸರು ಬಂತು ಅಂದರೆ ಇಡೀ ಫ್ಯಾಮಿಲಿಲೇ ಕೆಟ್ಟ ಹೆಸರು ಬರ್ತದೆ. ಅವ್ರ ಫ್ಯೂಚರಲ್ಲಿ ಮದುವೆ ಆಗೋನು ಯಾವುದೂ ಆಗಲ್ಲ. ಅದು ಅರ್ಥ ಮಾಡ್ಕೊಂಡು ಸೈಲೆಂಟಾಗಿರೋದು ಅಷ್ಟೇ.
ಓಕೆ.
ಯಾಕಂದರೆ ಅವ್ರಿಗೆ ಒಬ್ಬನ ಜೊತೆನೇ ಓಡಾಡೋ ಅಭ್ಯಾಸ ಇರಲ್ಲ. ತುಂಬ ಹುಡುಗರ್ನ ಅಂದರೆ ಒಬ್ರ ಮೇಲೆ ಅವ್ರಿಗೆ ಏನಂದರೆ ಅಟ್ರ್ಯಾಕ್ಷನ್ ಒಂದು ಸತಿ ಅಷ್ಟೇ ಅವ್ರಿಗೆ ಆಗೋದು. ಆಮೇಲೆ ಅವ್ರಿಗೆ ಇನ್ನೊಬ್ಬನ ಜೊತೆ ಓಡಾಡಬೇಕು ಅಂತ ಅವ್ರಿಗೆ ಒಂಥರ ಮನ್ಸಲ್ಲಿ ಫೀಲಿಂಗ್ ಬಂದ್ಬಿಡುತ್ತೆ. ಆ ಥರ ಹುಡುಗರ್ಗೆ ಬರಲ್ಲ. ಹುಡುಗರ್ಗೆ ಏನಂದರೆ ಒಬ್ಳನ್ನ love ಮಾಡ್ತೀವಿ, ಒಬ್ಳನ್ನೇ ನೋಡ್ಕೊತೀವಿ ಅಂತ ಹುಡುಗರ್ಗೆ.
ಆದ್ರಿಂದ ಹುಡುಗಿಯರೇ ಫಸ್ಟ್ breakup ಮಾಡ್ಕೊಳ್ಳೋದು ಅಂತ ನೀವ್ ಹೇಳೋದು. ಹೀಗೆ ಟ್ರೂ love ಅನ್ನೋ ಹುಡುಗಿಯರು ಯಾರು ಇರಲ್ವಾ?
ಹುಡುಗಿ ಇರ್ತಾರೆ, ಅದೇ ಯಾರು ಅಂದರೆ ಅವ್ರ ಮೈಂಡಲ್ಲಿ ಹೆಂಗೆ ಬೆಳ್ಸಿರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಇಲ್ಲ ಅಲ್ಲೆಲ್ಲ ಅಲಿತಿರ್ತಾರೆ, ನೋಡಿಲ್ಲ ನೀವಿನ್ನ, ಅದು ನಮ್ಮ ಕಾಲೇಜ್ ಮುಂದೆ ಬಂದಿದ್ದೀರಾ.
<laughs> ಅದಕ್ಕೋಸ್ಕರ ನೀವ್ ಹೇಳೋದು ಈಗ ಹುಡುಗರಂದ್ರೆ ಸ್ವಲ್ಪ ನಿಯತ್ತಾಗಿರ್ತಾರೆ, ಹುಡುಗಿಯರಂದ್ರೆ ಸ್ವಲ್ಪ ಕಡಿಮೆ ಅಂತ.
ಹಾಂ, ಅಂದ್ರೆ ಹುಡುಗರಲ್ಲೂ ಒಂದು ಸ್ವಲ್ಪ ಜನ ಇರ್ತಾರೆ ಪ್ಲೇ ಬಾಯ್ಸು, ಆ ಥರ ಹೇಳೋಕ್ಕಾಗಲ್ಲ ಹುಡುಗರೇ ಎಲ್ಲ ಇದು ಅಂತ. ಸ್ವಲ್ಪ ಜನ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಹಾಂ, ಅವ್ರ ಹುಡುಗಿರ್ ಫ್ರೆಂಡ್ಸ್ ಇರ್ತಾರಲ್ಲ, ಅವರೇ ಸ್ವಲ್ಪ ಕಿರಿಕ್ಗಳು, ಅವರೇ ಹೇಳ್ಬಿಡ್ತಾರೆ ಅವ್ನು ಸರಿಯಿಲ್ಲ, ಅವ್ನು ಅವಳ ಜೊತೆ ಓಡಾಡ್ತಿದ್ದ, ಇವನ ಜೊತೆ ಓಡಾಡ್ತಿದ್ದ ಅಂತ. ಇವ್ರ ರಿಲೇಷನ್ಶಿಪ್ ನೋಡಿಬಿಟ್ಟೆ ಅವ್ರಿಗೆ ಹೊಟ್ಟೆ ಉರಿ ಬಂದ್ಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ.
ಆತರ ಹುಡುಗರಲ್ಲೂ ಈ ತರ ಇರಲ್ವಾ? ಮಚ್ಚ ಹುಡುಗಿ ಅವನ್ ಜೊತೆ ಹೋಗೋದ್ ನೋಡಿದ್ದೆ, ಇವನ್ ಜೊತೆ, ಆತರ ಹೇಳಿದ್ರೆ?
ಹುಡುಗರಲ್ಲಿ ಏನಂದ್ರೆ ಇವಾಗ ನೀನು ಅವ್ನು ನಿನ್ನ ಡವ್ ಅಂದರೆ ನಾನು ಅವಳನ್ನ ತಂಗಿ ಥರ ನೋಡ್ಕೊತೀನಿ ಅಂತ ಹುಡುಗರ ಮೈಂಡ್ ಸೆಟಲ್ಲಿ ಬರುತ್ತೆ. ಆ ಥರ ಎಲ್ಲ ಬರಲ್ಲ ಹುಡುಗರು. ಬೇಕಾದ್ರೆ ನಾನಂತ ಅಲ್ಲ, ಯಾರು ಬೇಕಾದ್ರೂ ಕೇಳಿ ಅದೇ ಹೇಳೋದು.
ಓಕೆ. ಏನೇ ಒಂದಾದ್ರೂ ಕೂಡ ಇಬ್ರು ಪರಸ್ಪರ ಕೂತು ಮಾತಾಡಿದ್ರೆ ಎರಡು ಮನಸ್ಸು ಒಂದಾಗುತ್ತೆ ಅನ್ನೋದು ಯುವತಿಯರ ಮಾತು. ಇದ್ರಲ್ಲಿ ನಿಮಗೇನ್ ಅನ್ಸುತ್ತೆ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಬಹುದು. ಮತ್ತಷ್ಟು ಅಪ್ಡೇಟ್ಗಾಗಿ BNTV YouTube channel ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕ್ಯಾಮರಾ ಪರ್ಸನ್ ಶರತ್ ಜೊತೆ ಅಂಜಲಿ, BNTV Bengaluru.